ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ನಮ್ಮ ರಕ್ಷಣಾ ಪಡೆಯ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ. ನಮ್ಮ ರಕ್ಷಣಾ ಪಡೆಯು ನಮ್ಮ ದೇಶದ ಒಂದು ಗಡಿ ಪ್ರದೇಶವನ್ನು, ನಮ್ಮ ದೇಶದ ಗಡಿ ಪ್ರದೇಶದ ಒಳಗೆ ಪರಕೀಯರ ಒಂದು ಆಕ್ರಮಣ ಆಗ್ದಂಗೆ, ನುಸುಳದಂಗೆ ತಡೆಯುವಂಥ ಒಂದು ಕೆಲಸವನ್ನು ನಮ್ಮ ರಕ್ಷಣಾ ಪಡೆ ಮಾಡ್ತದೆ. ನಮ್ಮ ದೇಶವು ಸುಮಾರು ಹದಿನೈದು ಸಾವಿರದ ಇನ್ನೂರು ಕಿಲೋಮೀಟರ್ ಭೂಗಡಿ ಪ್ರದೇಶವನ್ನು ಹೊಂದಿದೆ. ಸುಮಾರು ಏಳು ಸಾವಿರದ ಐನೂರ ಹದಿನಾರು ಕಿಲೋಮೀಟರ್ ಜಲಗಡಿ ಪ್ರದೇಶವನ್ನು ಹೊಂದಿದೆ. ಇದನ್ನೆಲ್ಲ ರಕ್ಷಣೆ ಮಾಡುವಂಥ ಜವಾಬ್ದಾರಿ ನಮ್ಮ ರಕ್ಷಣಾ ಪಡೆಯದಾಗಿರುತ್ತೆ. ನಮ್ಮ ರಕ್ಷಣಾ ಪಡೆಗೆ ನಮ್ಮ ಆಯವ್ಯಯದ ನಲವತ್ತು ಪರ್ಸೆಂಟ್ ಭಾಗವನ್ನು ಅದಕ್ಕೋಸ್ಕರನೇ ಮೀಸಲನ್ನು ಇಟ್ಟಿರ್ತಾರೆ. ಈ ಒಂದು ನಮ್ಮ ರಕ್ಷಣಾ ಪಡೆಯನ್ನು ನಾವು ನೋಡ್ತಾ ಹೋಗೋದಾದರೆ, ನಮ್ಮ ರಕ್ಷಣಾ ಪಡೆಯು ಮೂರು ವಿಭಾಗವನ್ನು ಹೊಂದಿದೆ: ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆ. ಇಲ್ಲಿ ಭೂಸೇನೆಯ ಮುಖ್ಯಸ್ಥರನ್ನು ಜನರಲ್ ಎಂದು ಕರೀತಾರೆ. ಭೂಸೇನೆಯ ಪ್ರಧಾನ ಕಚೇರಿ ಹೊಸದೆಲ್ಲಿಯಲ್ಲಿದೆ. ಭೂಸೇನೆಯಲ್ಲಿ ಹನ್ನೊಂದು ಲಕ್ಷ ಯೋಧರಿದ್ದಾರೆ. ಅದರಲ್ಲಿ ಒಂಬತ್ತು ಲಕ್ಷದ ಅರುವತ್ತು ಸಾವಿರದಷ್ಟು ಕಾಯ್ದಿಸಿ ಇಟ್ಟಂಥ ಯೋಧರಿದ್ದಾರೆ. ಈ ಒಂದು ಭೂಸೇನೆ ಏನಿದೆ, ಇದು ಪ್ರಪಂಚದ ಎರಡನೇ ಅತಿ ದೊಡ್ಡ ಒಂದು ಸೇನಾ ಪಡೆಯಾಗಿದೆ ಭೂಸೇನೆಯಲ್ಲಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇನ್ನು ನೆಕ್ಸ್ಟ್ ನಾವು ನೋಡ್ತಾ ಹೋಗೋದಾದರೆ ನೌಕಾಸೇನೆ ಏನಿದೆ, ಈ ನೌಕಾಸೇನೆಯ ಮುಖ್ಯಸ್ಥರನ್ನು ಅಡ್ಮಿರಲ್ ಅಂತ ಕರೀತಾರೆ. ಈ ನೌಕಾಸೇನೆಯು ಜಗತ್ತಿನ ಆರನೇ ದೊಡ್ಡ ಒಂದು ಒಂದು ಪಡೆಯಾಗಿದೆ. ಇದರ ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಇದರಲ್ಲಿ I N S Vibhuti, I N S Virat, I N S Godavari, I N S ವಿಕ್ರಮಾದಿಯಾದಂಥ ಕ್ಷಿಪಣಿ ಹಡಗುಗಳು ಮತ್ತು ಜಲಾಂತರ್ಗಾಮಿಗಳನ್ನು ನಮ್ಮ ಒಂದು ನೌಕಾಪಡೆ ಹೊಂದಿದೆ. ಇನ್ನು ವಾಯುಸೇನೆಯ ಮುಖ್ಯಸ್ಥರನ್ನು ಏರ್ ಚೀಫ್ ಮಾರ್ಷಲ್ ಅಂತ ಕರೀತಾರೆ. ವಾಯುಸೇನೆಯು ಪ್ರಪಂಚದ ಐದನೇ ಅತಿ ದೊಡ್ಡ ಒಂದು ಪಡೆಯಾಗಿದೆ. ಇದರ ಪ್ರಧಾನ ಕಚೇರಿಯೂ ಕೂಡ ನವದೆಹಲಿಯಲ್ಲಿದೆ. ಈ ಬೆಂಗಳೂರು, ಹೈದರಾಬಾದ್ ಮತ್ತು ದಿಂಡಿಗಲ್ನಲ್ಲಿ ವಾಯುಸೇನೆಗೆ ತರಬೇತಿ ನೀಡುವಂಥ ಕೇಂದ್ರಗಳು ಇದ್ದಾವೆ. ಇನ್ನು ರಫೇಲ್, ಜಾಗ್ವಾರ್ನಂತಹ ಯುದ್ಧ ವಿಮಾನಗಳನ್ನು ಕೂಡ ನಮ್ಮ ವಾಯುಸೇನೆ ಹೊಂದಿದೆ. ಸುಮಾರು ಒಂದು ಲಕ್ಷ ಯೋಧರಿದ್ದಾರೆ. ಸಾವಿರದ ಮುನ್ನೂರ ಮೂವತ್ತು ಯುದ್ಧ ವಿಮಾನಗಳು ಕೂಡ ಇದ್ದಾವೆ.
ಇದಲ್ಲದೆ ನಮ್ಮ ರಕ್ಷಣಾ ಪಡೆಯಲ್ಲಿ ಪೂರಕ ರಕ್ಷಣಾ ಪಡೆಗಳು ಕೂಡ ಇದ್ದಾವೆ. ಅದರಲ್ಲಿ ಬಿ ಎಸ್ ಎಫ್ ಗಡಿ ಭದ್ರತಾ ದಳ ಇದೆ, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅಂತ ಏನು ಕರಿತೇವೆ ಬಿ ಎಸ್ ಎಫ್ ಇದೆ. ಈ ಗಡಿ ಭದ್ರತಾ ಪಡೆ ಏನು ಅದರ ಒಂದು ಕರ್ತವ್ಯ, ಅದರ ಒಂದು ಧ್ಯೇಯವಾಕ್ಯ ಏನು ಅಂದರೆ ಸಾಯುವವರೆಗೂ ಕರ್ತವ್ಯ, ಆ ಸಾಯುವವರೆಗೂ ಕೂಡ ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತೀವಿ ಅನ್ನುವಂಥ ಒಂದು ಧ್ಯೇಯವಾಕ್ಯವನ್ನು ಗಡಿ ಭದ್ರತಾ ದಳ ಹೊಂದಿರುತ್ತೆ. ಇನ್ನು ಪೂರಕ ರಕ್ಷಣಾ ಪಡೆಯಲ್ಲಿ ಗಡಿ ರಸ್ತೆಗಳ ಸಂಘಟನೆ ಇರ್ತದೆ, ಕರಾವಳಿ ಪಹರೆಯವರು ಇರ್ತಾರೆ, ಅಂದರೆ ಸಮುದ್ರ ತೀರ ಪ್ರದೇಶವನ್ನು ಕಾಯುವಂಥ ಕರಾವಳಿ ಪಹರೆಯವರು ಕೂಡ ನಮ್ಮ ಸೈನ್ಯದಲ್ಲಿ ಇರ್ತಾರೆ. ಇನ್ನು ಕೇಂದ್ರ ಗೈ ಕೈಗಾರಿಕಾ ಭದ್ರತಾ ಪಡೆ ಅಂದರೆ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಗಳನ್ನು ಪಹರೆ ಮಾಡುವಂಥ ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ ಇದೆ. ಇನ್ನು ಸಹಾಯಕ ರಕ್ಷಣಾ ಪಡೆಯಲ್ಲಿ ನಮಗೆ ಎನ್ ಸಿ ಸಿ ಬರ್ತದೆ, ನ್ಯಾಷನಲ್ ಕ್ಯಾಡೆಟ್ ಕಾರ್ಪ್ಸ್ ಕೂಡ ಇದೆ, ಮತ್ತು ಹೋಮ್ ಗಾರ್ಡ್ಸ್ ಇರ್ತದೆ, ನಾಗರಿಕ ಪೊಲೀಸ್ ಪಡೆಗಳು ಇರ್ತದೆ, ಮತ್ತು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯೂ ಕೂಡ ಇರ್ತದೆ. ಎನ್ ಸಿ ಸಿ ಹೇಳ್ತದೆ ಶಿಸ್ತು ಮತ್ತು ಒಗ್ಗಟ್ಟನ್ನು ಅದು ತನ್ನ ಧ್ಯೇಯವಾಕ್ಯವನ್ನು ಹೊಂದಿರ್ತದೆ. ಇನ್ನು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಅದರ ಧ್ಯೇಯವಾಕ್ಯ ಮಾನವೀಯತೆ ಮತ್ತು ಸ್ವಯಂ ಸೇವೆಯನ್ನು ಮಾಡುವಂಥ ಒಂದು ಧ್ಯೇಯೋದ್ದೇಶವನ್ನು ಹೊಂದಿದೆ. ಇವು ನಮ್ಮ ಸೈನ್ಯ ಸೈನ್ಯದಲ್ಲಿ ಮೂರು ವಿಭಾಗಗಳಿದ್ದಾವೆ. ಅದ್ರ ಜೊತೆಗೆ ಪೂರಕ ರಕ್ಷಣಾ ಪಡೆಗಳು ಇದೆ. ಸಹಾಯಕ ರಕ್ಷಣಾ ಪಡೆಗಳ ಮೂಲಕ ನಮ್ಮ ಸೈನ್ಯ ಏನಿದೆ ಅದು ಸಾಕಷ್ಟು ದೀರ್ಘವಾದಂಥ ಒಂದು ವ್ಯವಸ್ಥೆಯನ್ನು ಹೊಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇದಿಷ್ಟು ನಮ್ಮ ರಕ್ಷಣಾ ಪಡೆಯ ಮಾಹಿತಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗುತ್ತೇನೆ. ಧನ್ಯವಾದಗಳು.